ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ಶೋರೂಮ್ ಬಂದಿದ್ದೀವಿ ಬೈಕ್ ತಗೊಳೋಕೆ. ಪ್ಯಾಷನ್ ಪ್ಲಸ್ ತಗೊಳೋಣ ಅಂತ. ಸೊ ಸ್ಪ್ಲೆಂಡರ್ ಪ್ಲಸ್ ನೋಡಿದೆ, ಬಟ್ ನಂಗೆ ಇಷ್ಟ ಆಯಿತು ಪ್ಯಾಷನ್ ಪ್ಲಸ್. ಸೊ ನಾನು ಬಂದಿರೋದು ಟಿಪ್ಟೂರ್. ಇಲ್ಲಿ ರೈತರಿಗೆ 2000 ಡಿಸ್ಕೌಂಟ್ ಕೊಡ್ತಾರೆ. ಬನ್ನಿ ಶೋರೂಮ್ ಒಳಗೆ ಹೋಗೋಣ. ಆಲ್ರೆಡಿ ಗಾಡಿ ಎಲ್ಲನೂ ನೋಡಾಯ್ತೆ, ಬರೀ ಚೆಕ್ ಮಾಡ್ಬೇಕಾ, ಮೀನ್ಸ್ ಫಿಟ್ಟಿಂಗ್ ಮಾಡ್ತಿದ್ದಾರೆ. ಸೊ ನನಗೆ ಆನ್ ರೋಡ್ ಪ್ರೈಸು 98 ಬಿದ್ದಿದೆ. ರೈತರಿಗಾದರೆ ಇಲ್ಲಿ 2000 ಡಿಸ್ಕೌಂಟ್ ಅಂತೆ. ಸೊ ನೀವೇನಾದ್ರು ಬೈಕ್ ತಗೋಬೇಕು ಅಂತ ಇದ್ದರೆ ಈ ಶೋರೂಮ್ಗೆ ಬಂದು ರೈತರಾದರೆ ನಿಮಗೆ ಹೆವಿ ಹೆಲ್ಪ್ ಆಗುತ್ತೆ. ಬನ್ನಿ ಬೈಕ್ ತಗೊಳ್ಳಿ. ಮ್ಯಾನೇಜರ್ ಇದ್ದಾರೆ, ಅವ್ರನ್ನೇ ಕೇಳೋಣ ಯಾವ ಥರ ಡಿಸ್ಕೌಂಟ್ ಕೊಡ್ತಾರೆ, ಯಾವ ಥರ ರೈತರಿಗೆ ಹೆಲ್ಪ್ ಮಾಡಿ ಕೇಳೋಣ. ಸರ್.
ನಮಸ್ಕಾರ ಎಲ್ಲರಿಗೂ.
ಹಾಂ ಸರ್ ಹೇಳಿ.
ನಮ್ಮಲ್ಲಿ ನಮಗೆ 64,000ದಿಂದನೂ ಗಾಡಿಗಳಿದಾವೆ. ಅಂದರೆ ಕಿಕ್ ಸ್ಟಾರ್ಟು HF 100ಇಂದನೂ ಇದಾವೆ.
ಹಾಂ ಹಾಂ
ಅಂದರೆ ಆನ್ ರೋಡ್ ಬಂದ್ಬಿಟ್ಟು 64,000, ಎಕ್ಸ್ ಶೋರೂಮ್ ಬಂದ್ಬಿಟ್ಟು ನಿಮಗೆ 48,850ರಿಂದ ಸ್ಟಾರ್ಟ್ ಆಗುತ್ತೆ ಎಕ್ಸ್ ಶೋರೂಮ್ ಬೆಲೆ. ಆಮೇಲೆ ನಿಮಗೆ ಆನ್ ರೋಡ್ ಬಂದ್ಬಿಟ್ಟು ನಿಮ್ಗೆ ಏನು ಆನ್ ರೋಡ್ ಪ್ರೈಸ್ ಇರುತ್ತೋ ಏನೂ ನಿಮ್ಮ ಹತ್ರ ಲೈಕ್ ರೈತರಿಗೆ ಅಂತೇಳಿ ನಮಗೆ ಪಾಣಿ ಡಿಸ್ಕೌಂಟು ಮತ್ತು KMF offer ಇವೆಲ್ಲ ಕೊಡ್ತಾ ಇದ್ದೀವಿ. ಅದನ್ನ ಬಿಟ್ಟು ನಿಮ್ಗೆ ಏನಾದರೂ ಅಡಿಷ್ನಲ್ ಏನಾದರೂ ಡಿಸ್ಕೌಂಟ್ ಬೇಕಂದರೆ ನಮ್ಮ ಕಡೆಯಿಂದ ನಾವು ಎಷ್ಟಾಗುತ್ತೋ ಸಾಧ್ಯ ಅಷ್ಟು ಮಾಡಿಕೊಡ್ತಾ ಇದ್ದೀವಿ. ಯೂಶ್ವಲಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂತಂದರೆ ಇವರು ಚಂದ್ರಪಟ್ಟಣದಿಂದ ಬಂದಿರೋದೊಂದು ಖುಷಿಗೆ ಅವ್ರಿಗೆ ಎಕ್ಸ್ಟ್ರಾ ನಾನು ಕ್ಯಾಶ್ ಡಿಸ್ಕೌಂಟ್ ಮಾಡಿಕೊಡ್ತಾ ಇದ್ದೀನಿ. ಪ್ಲಸ್ ಆಕ್ಸೆಸರೀಸ್ ಜೊತೆಗೆ ಹೆಲ್ಮೆಟ್ ಎಲ್ಲ ಆಫರು ಮಾಡ್ಕೊಡ್ತಾ ಇದ್ದೀನಿ. ಇದೊಂದೇ ಅಂತಲ್ಲ, ಅವ್ರಿಗೆ ಏನಂದರೆ ಚಂದ್ರಪಟ್ಟಣದಿಂದ ಕಾಲ್ ಮಾಡ್ಕೊಂಡು ಬಂದಾಗಿಂದ ಇವ್ರು ಏನಂದ್ರು ಅಂದರೆ ನನಗೆ ಅಲ್ಲಿಗೆ ಬರ್ತೀನಿ, ಅಲ್ಲಿಗೂ ಇಲ್ಲಿಗೂ ಆಗುತ್ತಾ, ಪ್ರೈಸ್ ಬೆಸ್ಟ್ ಪ್ರೈಸಿಗೆ ಕೊಡ್ತೀರಾ ಅಂತ ಕೇಳಿದರು. ಖಂಡಿತ ಆಗುತ್ತೆ ಬನ್ನಿ ಸರ್ ಅಂತಲೇ ಮಾಡಿಸ್ಕೊಡ್ತಾ ಇದ್ದೀವಿ. ನಮ್ಮ ಸರ್ವಿಸ್ ಇಷ್ಟ ಆಗಿ ಅವರಿಗೆ ಕಾಲ್ ಫಾಲೋಅಪ್ ಮಾಡಿ ಇವ್ರನ್ನೆಲ್ಲ ಕರೆಸ್ಕೊಂಡು ಲೋನ್ ಪ್ರೊಸೆಸ್ ಎಲ್ಲ ಅರ್ಧ ಗಂಟೆಯಲ್ಲೇ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡ್ವಿ. ಈಗ ಏನಿದ್ರು ಗಾಡಿ ಕೊಡೋದೊಂದೇ ಬಾಕಿ ಇರೋದಷ್ಟೇ. ಇವ್ರು ಅಷ್ಟು ದೂರದಿಂದ ಬಂದಿದ್ದಾರೆ ಅನ್ನೋ ಉದ್ದೇಶಕ್ಕೋಸ್ಕರ ಆಕ್ಸೆಸರೀಸು ಹೆಲ್ಮೆಟ್ಟು ಎಲ್ಲ ಇನ್ಕ್ಲೂಡಿಂಗ್ ಮಾಡಿಸಿ ಕೊಡ್ತಾ ಇದ್ದೀನಿ ಗಾಡಿನ.
ಎಸ್, ನಾವು ಬಂದಿರೋದು ಹೀರೋ ಶೋರೂಮ್ ಟಿಪ್ಟೂರಲ್ಲಿ ಇರೋದು ಇದು. ಸೊ ಸರ್, ಯಾವ್ಯಾವ ಗಾಡಿಗಳು ಸಿಗ್ತವೆ ನಮ್ಮ ಹತ್ರ? ಬನ್ನಿ
ಸರ್ ನಮ್ಮ ಹತ್ರ ನಿಮಗೆ ಬಂದು ನೋಡೋ ಹಾಗೆ ಬನ್ನಿ ಒಳಗಡೆ ತೋರಿಸಿ.
ಬನ್ನಿ.
ಈಗ ಅಡ್ವೆಂಚರ್ ವೆಹಿಕಲ್ಸಿಗೆ ಏನಾದರೂ ಹೋಗ್ತೀನಿ ಅಂತಂದ್ರೆ ನಿಮಗೆ ಎಕ್ಸ್ಪಲ್ಸ್ ರ್ಯಾಲಿ, ಆಮೇಲೆ ಎಕ್ಸ್ಪಲ್ಸ್ 4V, ಆಮೇಲೆ ಇದರಲ್ಲಿ ಇದನ್ನೇ ಬಿಟ್ಟರೆ ನಿಮಗೆ ನೆಕ್ಸ್ಟ್ ಎಕ್ಸ್ಪಲ್ಸ್ 210 ccನೂ ಬರ್ತಾ ಇದಾವೆ.
ಹಾಂ ಓಕೆ.
ಇದನ್ನ ಬಿಟ್ಟರೆ ನೆಕ್ಸ್ಟ್ ನಿಮಗೆ ಇದು ಬಿಟ್ಟರೆ ಆಪ್ಷನ್ಸ್ ನಿಮಗೆ ಅಡ್ವೆಂಚರ್ಸಿಗೆ ಹೋಗ್ತೀನಿ ಅಂದ್ರೆ ಇನ್ನೊಂದು 210 ಇಂದ ಒಂದು ಬರುತ್ತೆ ಎಕ್ಸ್ಪಲ್ಸ್ 210.
ಹಾಂ
ಇನ್ನು ಸ್ಪೋರ್ಟ್ಸ್ ವೇರಿಯಂಟಲ್ಲಿ ಹೋಗ್ತೀನಿ ಅಂದ್ರೆ ಎಕ್ಸ್ಟ್ರೀಮು 125 ccಯಲ್ಲಿ ನಿಮಗೆ ಎಕ್ಸ್ಟ್ರೀಮ್ ಸಿಗುತ್ತೆ. ಪ್ಲಸ್ ಇನ್ನೊಂದು ಎಕ್ಸ್ಟ್ರೀಮು 250 ccದು ಸಿಗುತ್ತೆ.
ಓಕೆ, ಈ ಗಾಡಿ.
ಈ ಗಾಡಿ ಇದು 125 cc.
ಹಾಂ
ನಿಮ್ಮ ಕಡೆಯಿಂದ ಯಾರಾದರೂ ವ್ಯೂವರ್ಸ್ ಏನಾದರೂ ಬಂದು ತಗೊಂತಾರಂದ್ರೆ ನನ್ನ ಕಡೆಯಿಂದ ಫ್ಲಾಟ್ ಡಿಸ್ಕೌಂಟ್ 1500ವರೆಗೂ ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಹಾಂ ಓಕೆ ಓಕೆ.
ಇವರು ಇವಾಗ ಯೂಶಲಿ ಇವಾಗ ಇವರು ತಗೊಳ್ತಾ ಇರೋದು ಪ್ಯಾಷನ್ ಪ್ಲಸ್ಸು, ಅದರಲ್ಲಿ LED head lamp ಇರೋದು. ಅದೇ ವೆಹಿಕಲ್ ಅದೇ ವೇರಿಯಂಟ್ ಇರೋದೇ ನಿಮಗೆ ಪ್ಯಾಷನ್ ಪ್ಲಸ್ಸು. ಇದು E20 edition ಅಂತ ಬರುತ್ತೆ. ಇವ್ರು ತಗೊತಾ ಇರೋದು 2.0 ಎಡಿಷನ್ ತಗೊತಾ ಇರೋದು, with LED head lamp, digital meter ಎಲ್ಲ ಬರುತ್ತೆ. ಅದನ್ನ ಬಿಟ್ಟರೆ ನೆಕ್ಸ್ಟ್ ಸೂಪರ್ ಸ್ಪ್ಲೆಂಡರು, ಫ್ಯಾಮಿಲಿ ಪರ್ಪಸ್ಸಿಗೆ ಏನಾದರೂ ಹೋಗ್ತೀನಿ, ಸೀಟ್ ಎಲ್ಲ ಬಿಡ್ತಿದೆ, ಫ್ಯಾಮಿಲಿ ಪರ್ಪಸ್ಸಿಗೆ ಏನಾದ್ರು ಹೋಗ್ತೀನಿ ಅಂದರೆ ಬೆಸ್ಟ್ ವೆಹಿಕಲ್ ಇದು. LED head lamp ಬರುತ್ತೆ, ಪ್ರೊಜೆಕ್ಟರ್ LED lamp ಬರುತ್ತೆ, 5 steps adjustment shock absorber ಬರುತ್ತೆ, ಸೀಟ್ ಬಿಡ್ತು 610 mm ಉದ್ದ ಸೀಟ್ ಬರುತ್ತೆ, ವಿತ್ ಡಿಸ್ಕ್ ಆಪ್ಷನ್ನು ಬರುತ್ತೆ. ಅತಿ ಕಡಿಮೆ ರೇಟಲ್ಲಿ ನಿಮಗೆ 125 cc ಹೋಗ್ತೀನಿ ಅಂದರೆ ಇದು ಒಂದು ಲೈಕ್ LED head lamp ಸಮೇತ ವಿತ್ ಫುಲ್ಲಿ ಡಿಜಿಟಲ್ ಮೀಟರ್ ಸಮೇತ ಬಂದಿದೆ ಇದೊಂದು ಗಾಡಿ.
ಓಕೆ.
ನೆಕ್ಸ್ಟ್ ನಿಮಗೆ ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿರೋದು. ಮ್ಯಾಟ್ ಫಿನಿಶಿಂಗ್ ಯಾಕೆ ಅಂದ್ರೆ ಇವನ್ ಸಿಂಗಲ್ ಲೈನ್ ಡೀಪ್ ಸ್ಕ್ರಾಚಸ್ ಬಿಟ್ಟು ಲೈನ್ ಸ್ಕ್ರಾಚಸ್ ಏನಾದರೂ ಆಗಿದ್ರೂ ಸಹ ಹೈಲೈಟ್ ಆಗಿ ಕಾಣಲ್ಲ.
ಹಾಂ.
ಸೊ ಕ್ಲೀನ್ ಅಂಡ್ ಫಿನಿಶಿಂಗ್ ಆಗಿರುತ್ತೆ ಅನ್ನೋ ಉದ್ದೇಶಕ್ಕೆ ಮ್ಯಾಟ್ ಫಿನಿಶಿಂಗ್ ಚೂಸ್ ಮಾಡ್ತಾರೆ. ಅದರಲ್ಲಿ ಏನಂದ್ರೆ ಸ್ಪ್ಲೆಂಡರ್ ಅಲ್ಲಿ ಮ್ಯಾಟ್ ಫಿನಿಶಿಂಗ್ ಬಿಡ್ತಾ ಇರೋದು ಇದೊಂದು ವೆಹಿಕಲ್. ನೆಕ್ಸ್ಟ್ ಸ್ಪ್ಲೆಂಡರ್ ಪ್ಲಸ್ ಅಲ್ಲಿ with LED head lamp plus digital meter with ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಸಮೇತ ಇರುತ್ತೆ ಗಾಡಿ.
ಓಕೆ.
ಇದು ಒಂದು ಆಪ್ಷನ್ ಐತೆ. ಇದರಲ್ಲಿ ನಿಮಗೆ ಇನ್ನೊಂದು ಆಪ್ಷನ್ ಏನು ಕೊಟ್ಟಿದ್ದಾನೆ ಅಂದ್ರೆ 4 ಇಂಡಿಕೇಟರ್ ಪಾರ್ಕಿಂಗ್ ಅಲರ್ಟ್, ಇದು 4 ಇಂಡಿಕೇಟರ್ ಆಪ್ಷನ್ ಕೊಟ್ಟಿದ್ದಾನೆ ವಿತ್ I3S. I3S ಅಂದ್ರೆ ನೀವು 2.5ರಿಂದ 3 ಕಿಲೋಮೀಟರ್ ಗಾಡಿ ಓಡಿಸಿ ಎಲ್ಲಾದ್ರೂ ನ್ಯೂಟ್ರಲ್ ಮಾಡಿ ನಿಂತ್ಕೊಂಡಿದ್ರೆ ಆಟೋಮೆಟಿಕ್ ವಿತಿನ್ 6 ಇಂದ 10 ಸೆಕೆಂಡ್ಸ್ ಅಲ್ಲಿ ಗಾಡಿ ಆಫ್ ಆಗುತ್ತೆ. ಸ್ಟಾರ್ಟ್ ಮಾಡ್ಬೇಕಂದ್ರೆ ಏನಿಲ್ಲ, ಜಸ್ಟ್ ಕ್ಲಚ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಇದು ಬಂದ್ಬಿಟ್ಟು E20 edition, silver colour ಅಲ್ಲಿ ಫುಲ್ ಅಲ್ಟ್ರಾ ಲೆಜೆಂಡರಿ, ನಿಮಗೆ ಫುಲ್ ಲುಕ್ ವೈಸಿಗೆಲ್ಲ ಡೀಸೆನ್ಸಿ, ಆಮೇಲೆ ಎಲ್ಲ ಕಂಪ್ಯಾರಿಟಿವ್ ಮಾಡ್ತೀನಿ ಅಂದ್ರೆ the best vehicle ಇದೊಂದು ಬಂದಿದೆ.
ಪ್ರೈಸ್ ಎಷ್ಟಾಗುತ್ತೆ ಸರ್ ಇವೆಲ್ಲ?
ಸರ್ ಪ್ರೈಸ್ ಎಲ್ಲ ನಿಮಗೆ ಇದರಲ್ಲಿ ಎಕ್ಸ್ ಶೋರೂಮ್ ರೇಟ್ ಬಂದ್ಬಿಟ್ಟು ನಿಮಗೆ 70,000 ಇಂದ ಹಿಡಿದು ಅಪ್ ಟು ನಿಮಗೆ ಲೈಕ್ 80,000ವರೆಗೂ ಇದಾವೆ.
ಓಕೆ.
ಅದು ಡಿಪೆಂಡ್ಸ್ ಆನ್ ಮಾಡಲ್ ವೈಸಿಗೆ ಹೋಗ್ತೀವಿ.
ಓಕೆ.
ಇದೊಂದು ಬರುತ್ತೆ E20 edition, ಇದು ಫುಲ್ ಬ್ಲ್ಯಾಕು, ಇದು 2.0 ಅಂತೇಳಿ. 2.0ದಲ್ಲಿ ಏನು ಅಡಿಷನಲ್ ಏನು ಬರುತ್ತೆ ಅಂದರೆ ಕ್ರೋಮ್ ಮಿರರ್ ಬರುತ್ತೆ, ಕ್ರೋಮ್ ಮೀಟರ್ ಬರುತ್ತೆ, ಪ್ಲಸ್ ಇನ್ನೊಂದ್ರಲ್ಲ ಅಡಿಷನಲ್ ನಿಮಗೆ ಸೆನ್ಸರ್ ಬರುತ್ತೆ.
ಹಾಂ.
ಏನಂದ್ರೆ ಸೈಲೆನ್ಸರ್ ಗಾಡಿಗೆ ಅಡಿಷನಲ್ ಸೆನ್ಸರ್ ಏನಂತ ಅಂದ್ರೆ ನಿಮಗೆ ಐಡೆಂಟಿಫಿಕೇಶನ್ ಸ್ಮೋಕ್ ಏನಾದ್ರು ರೆಡ್ಯೂಸ್ ಆಗೋಕ್ಕೋಸ್ಕರ ಅದೊಂದು ಸೆನ್ಸರ್ ಒಂದು ಐಡೆಂಟಿಫಿಕೇಶನ್ ಹಿಂಗೆ ಮಾಡಿದ್ದಾರೆ.
ಹಾಂ.
ನಮ್ಮ ಹತ್ರ ಇದೊಂದೇ ಅಲ್ಲ, ನಮ್ಮ ಹತ್ರ ಇವಾಗ ಸಿಗ್ತಾ ಇರೋದು ಇನ್ನೊಂದು ಏನಂದ್ರೆ ಬೆಸ್ಟು ಹೀರೋ ಮೋಟರ್ ಕಾರ್ಪಲ್ಲಿ ವಿಡಾ ಅಂತೇಳಿ ವೆಹಿಕಲ್ ಬಿಟ್ಟಿದ್ದಾರೆ. ವಿಡಾ ಅಂದ್ರೆ electric vehicle.
ಓ, ವಿಡಾ. Okay.
Electric vehicle 100 mileage ಬರುತ್ತೆ, 3.44 kilowatts battery ಬರುತ್ತೆ. ಡುವೆಲ್ ಬ್ಯಾಟ್ರಿ ರಿಮೂವ್ ಮಾಡಿ ನೀವು ಚಾರ್ಜಿಗೆ ಹಾಕ್ಬೋದು, ಇಲ್ಲ ಗಾಡಿಲೇ ಫಿಟ್ ಮಾಡಿಬಿಟ್ಟು ಚಾರ್ಜಿಗೆ ಹಾಕ್ಬೋದು.
ರೇಟ್ ಎಷ್ಟು?
ಪ್ರೈಸ್ ಬಂದ್ಬಿಟ್ಟು 1,10,000 ರೂಪಾಯಿ. ಆಫ್ಟರ್ ಡಿಸ್ಕೌಂಟು 1,10,000 ರೂಪಾಯಿ ಸಬ್ಸಿಡಿ ಡಿಸ್ಕೌಂಟ್ ಕ್ಯಾಶ್ ಡಿಸ್ಕೌಂಟ್ ಎಲ್ಲ ಕಳೆದು 1.10ಕ್ಕೆ ಎಕ್ಸ್ಟ್ರಾ ರೂಮ್ ರೇಟಲ್ಲಿ ಗಾಡಿ ಕೊಡ್ತಾ ಇದ್ದೀವಿ.
ಏನು ಸಬ್ಸಿಡಿ ಏನಿಲ್ವಾ ರೈತರಿಗೆ ಆಗಲಿ ಏನು ಬಾಡಿಗೆ?
ಇದಕ್ಕೆ ರೈತರಿಗಂತಲ್ಲ, ರೈತರಿಗೆ ಅಲ್ದನೆ ಡೈರೆಕ್ಟ್ ಕ್ಯಾಶ್ ಡಿಸ್ಕೌಂಟು ಕೊಡ್ತಾ ಇದೀವಿ, ಪ್ಲಸ್ ಸಬ್ಸಿಡಿನೂ ಕೊಡ್ತಾ ಇದೀವಿ. ಸಬ್ಸಿಡಿ ಬಂದ್ಬಿಟ್ಟು 5,000 ರೂಪಾಯಿ ಸ್ಟ್ಯಾಂಡರ್ಡ್ ಆಗಿ ಸಿಗುತ್ತೆ. ಅದನ್ನ ಬಿಟ್ಟು ನಿಮ್ಗೆ ಏನಾದರೂ ತಗೊಳ್ತೀನಿ ಅಂದವರಿಗೆ ನಿಮ್ಗೆ 5,000ದವರೆಗೂ, 5ರಿಂದ 10,000ದವರೆಗೂ ಕ್ಯಾಶ್ ಡಿಸ್ಕೌಂಟ್ ಸಿಗುತ್ತೆ. ಈ ಗಾಡಿ ಇದು 100ವರೆಗೂ ಮೈಲೇಜ್ ಬರುತ್ತೆ.
ಎಷ್ಟು ಬರುತ್ತೆ ಮೈಲೇಜ್ ಇದು?
3.44 kilowatts battery, SOS emergency alert ಬರುತ್ತೆ, ಕ್ರೂಸ್ ಕಂಟ್ರೋಲ್ ಆಪ್ಷನ್ ಬರುತ್ತೆ, ಆಮೇಲೆ ರಿವರ್ಸ್ ಮೋಡು ಆಪ್ಷನ್ ಬರುತ್ತೆ, ಆಮೇಲೆ ಡಿಜಿಟಲ್ ಮೀಟರ್ ಬರೋದು, ಇದು TFT display ಬರುತ್ತೆ, 7.3 ಇಂಚಸ್ 4 ಇಂಚಸ್ ಇಂದು.
ಓಕೆ, ಈ ಸರ್ವಿಸ್ ಯಾವ ಥರ ಕೊಡ್ತಾರೆ ಅಂತ ಬನ್ನಿ, ಇಲ್ಲಿ ಹಿಂದ್ಗಡೆ ಬ್ಯಾಕ್ ಡೋರಲ್ಲಿ ಸರ್ವಿಸ್ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ. ಫಿಟ್ಟಿಂಗ್ ಎಲ್ಲ ಇವರೇ ಮಾಡೋದು, ಎಕ್ಸ್ಟ್ರಾ ಫಿಟ್ಟಿಂಗು.
ನಮಸ್ತೆ. ನೋಡಿ, ಕಂಪ್ನಿ ಕಡೆಯಿಂದ ನಿಮಗೆ 4 ಫ್ರೀ ಸರ್ವಿಸ್ಗಳನ್ನ ಪ್ರೊವೈಡ್ ಮಾಡ್ತಾರೆ. ನಿಮಗೆ labour, polish, water wash completely free ಇರುತ್ತೆ. ಬರೀ ಆಯಿಲ್ ಚಾರ್ಜಸ್ ಮಾತ್ರ ತೊಗೊಳ್ತೀವಿ. ನೋಡಿ, ಫ್ರೀ ಸರ್ವಿಸ್ಗಳಿಗೆ ಕಂಪ್ನಿ ಕಡೆಯಿಂದ 4 ಸರ್ವಿಸ್ಗಳು ಕೊಡ್ತಾರೆ. ಮತ್ತು ಟೈಮಿಂಗ್ಸ್ ವಿಚಾರಕ್ಕೆ ಬಂದರೆ ನಮ್ಮದು ಬೆಳಗ್ಗೆ 8 ಗಂಟೆಗೆ ಶೋರೂಮ್ ಓಪನ್ ಇರುತ್ತೆ. ಈವ್ನಿಂಗ್ 7, 7:30ವರೆಗೂ ಇರ್ತೀವಿ ಇರುತ್ತೆ. ಇನ್ನೊಂದು ನಮ್ಮಲ್ಲಿ ಜಾಯ್ರೈಡ್ ಅಂತ ಆಪ್ಷನ್ ಇರುತ್ತೆ, ಆನ್ಯುಯಲ್ ಮೇಂಟೆನೆನ್ಸ್ AMC ಅಂತ ಇರುತ್ತೆ. ನೀವು ಅದನ್ನೆಲ್ಲರೂ ಬೈ ಮಾಡಿದ್ರೆ ನಿಮಗೆ paid service cost completely free ಇರುತ್ತೆ. Labour, water wash, polish, nitrogen completely free ಇರುತ್ತೆ. ಬರೀ ಓನ್ಲಿ ಇಂಜಿನ್ ಆಯಿಲ್ ಚಾರ್ಜಸ್ ಮಾತ್ರ ತಗೊಳ್ತೀವಿ. ಏನಾದ್ರು ಅಡಿಷನಲ್ ಆಗಿ ಮೆಟೀರಿಯಲ್ಸ್ ಹಾಕಿದ್ರೆ ಮೆಟೀರಿಯಲ್ ಚಾರ್ಜಸ್ ಇದ್ದೇ ಇರುತ್ತೆ. ಆಲ್ ಓವರ್ ಇಂಡಿಯಾ ನೀವೆಲ್ಲರೂ ಹೀರೋ ಶೋರೂಮಲ್ಲಿ ಸರ್ವಿಸ್ ಮಾಡಿಸ್ಬೋದು, ಓಕೆನಾ?
Okay
ವಾರಂಟಿನೂ ಸಹ 5 ಇಯರ್ಸ್ ವಾರಂಟಿ ಇರುತ್ತೆ ನಿಮಗೆ. 5 ಇಯರ್ಸ್ 70,000 ಕಿಲೋಮೀಟರ್ ವಾರಂಟಿ ಇರುತ್ತೆ. ಆಲ್ ಓವರ್ ಇಂಡಿಯಾ ನೀವೆಲ್ಲರೂ ಗಾಡಿ ತೊಗೊಳ್ರಿ, ಎಲ್ಲರೂ ವಾರಂಟಿ ಕ್ಲೈಮ್ ಆಗುತ್ತೆ, ತೊಂದರೆ ಇಲ್ಲ, ಓಕೆನಾ? 1 ಇಯರ್ ಬ್ಯಾಟ್ರಿ ವಾರಂಟಿ ಇರುತ್ತೆ, 5 ಇಯರ್ಸ್ ಇಂಜಿನ್ ವಾರಂಟಿ ಇರುತ್ತೆ. ಆಥರೈಸ್ಡ್ ಶೋರೂಮಲ್ಲೇ ಮಾತ್ರ ಸರ್ವಿಸ್ ಮಾಡ್ತಿರ್ಬೇಕು, ಇದು ಕಂಡೀಷನ್ಸ್ ಅಪ್ಲೈ.
ಓಕೆ
ಮತ್ತು ಸ್ಪೇರ್ ಪಾರ್ಟ್ಸ್ ವಿಚಾರಕ್ಕೆ ಬಂದರೆ ನಮ್ಮ ಹತ್ರ ಹೀರೋ ಕಂಪ್ನಿಯಿಂದ ಜೆನ್ಯೂನ್ ಸ್ಪೇರ್ ಪಾರ್ಟ್ಸ್ಗಳು ಸಿಗ್ತವೆ. ಬಟ್ ಏನು ಅಂದರೆ ಹೊರಗಡೆ ಎಲ್ಲ ಸಿಗ್ದಿದ್ದಾಗಲೇ 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಹಳೆ ಗಾಡಿ ಸ್ಪೇರ್ ಆಗಲಿ 2 ದಿವಸ ಲೇಟ್ ಆಗ್ಬೋದು. ಬಟ್ ಹೀರೋ ಕಂಪ್ನಿಯಿಂದ ಜೆನ್ಯೂನ್ ಪಾರ್ಟ್ಸ್ನ ಪ್ರೊವೈಡ್ ಮಾಡ್ಕೊಡ್ತೀವಿ. ಸ್ಪೇರ್ ಪಾರ್ಟ್ಸ್ ಅವೈಲಬಿಲಿಟಿ ನಮ್ಮ ಹತ್ರ ಖಂಡಿತ ಇರುತ್ತೆ.
okay ಇಲ್ಲ.
ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ತರಿಸ್ಕೊಡ್ತೀವಿ.
ಹೀರೋ ಜೆನ್ಯೂನ್ ಪಾರ್ಟ್ಸ್ಗಳು ಅವೈಲಬಿಲಿಟಿ ಇದೆ.